Hi friends, ಎಲ್ಲರಿಗೂ ನಿಮ್ಮ ಪ್ರೀತಿಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೋಡಿ ಫ್ರೆಂಡ್ಸ್, ನಾವು ಹಿಂದಿನ ತರಗತಿಯಲ್ಲಿ ಗೌರ್ಮೆಂಟ್ ಬುಕ್ಸ್ನ ಸೈನ್ಸ್ ಕ್ಲಾಸ್ಗಳನ್ನು ನೋಡ್ತಾ ಬರ್ತಾ ಇದ್ವಿ. ಅದರಲ್ಲೂ ಕೂಡ ಎಮ್ ಸಿ ಕ್ಯೂ ಟೈಪ್ ಕ್ವಶನ್ಸ್ಗಳನ್ನು ಎಂಬತ್ತು ಕ್ವಶನ್ಸ್ಗಳನ್ನು ನೋಡಿದ್ದೀವಿ ಹಿಂದಿನ ತರಗತಿಯಲ್ಲಿ. ನಾವು ಇಂದಿನ ತರಗತಿಯಲ್ಲಿ ನಾವು ಇನ್ನೂ ನಲವತ್ತು ಪ್ರಶ್ನೆಗಳನ್ನು ನೋಡ್ತಾ ಬರೋಣ. ಎಂಬತ್ತೊಂದನೆಯ ಪ್ರಶ್ನೆ, ನಿರ್ನಾಳ ಗ್ರಂಥಿಗಳಲ್ಲಿ ದೊಡ್ಡದಾದ ಗ್ರಂಥಿ ಯಾವುದು? ಇದಕ್ಕೆ ಸರಿಯಾದ ಉತ್ತರವನ್ನು ನೋಡ್ತಾ ಬರೋದಾದರೆ ಥೈರಾಯ್ಡ್ ಗ್ರಂಥಿ. ಯಾವ ಗ್ರಂಥಿ? ಥೈರಾಯ್ಡ್ ಗ್ರಂಥಿಯು ನಿರ್ನಾಳ ಗ್ರಂಥಿಗಳಲ್ಲಿಯೇ ಅತಿ ದೊಡ್ಡದಾದಂಥ ಗ್ರಂಥಿಯಾಗಿದೆ. ಈ ಥೈರಾಯ್ಡ್ ಗ್ರಂಥಿ ಥೈರಾಕ್ಸಿನ್ ಎಂಬ ಹಾರ್ಮೋನನ್ನು ರಿಲೀಸ್ ಮಾಡ್ತೈತೆ. ಥೈರಾಯ್ಡ್ ಥೈರಾಯ್ಡ್ ಗ್ರಂಥಿ ಯಾವ ಹಾರ್ಮೋನನ್ನು ರಿಲೀಸ್ ಮಾಡುತ್ತಂದರೆ ಥೈರಾಕ್ಸಿನ್ ಅನ್ನುವಂಥ ಒಂದು ಹಾರ್ಮೋನನ್ನು ರಿಲೀಸ್ ಮಾಡುವಂಥ ಗ್ರಂಥಿಯಾಗಿದೆ. ನೆಕ್ಸ್ಟ್, ಕಂಬನಿ ಬರಲು ಕಾರಣವಾಗಿರುವ ಗ್ರಂಥಿ ಯಾವುದು? ನೋಡಿ, ನಮ್ಮ ಕಣ್ಣಿನಲ್ಲಿ ಕಂಬನಿ ಬರಲು ಕಾರಣವಾದಂಥ ಗ್ರಂಥಿ ಯಾವುದಪ್ಪ ಅಂದರೆ ಲ್ಯಾಕ್ರಿಮಲ್ ಅಥವಾ ಅಶ್ರುಗ್ರಂಥಿ. ನೋಡಿ, ಆಪ್ಷನ್ ಡಿ ಸರಿಯಾದ ಉತ್ತರ ಆಗುತ್ತೆ. ಲ್ಯಾಕ್ರಿಮಲ್ ಹತ್ತು ಕರೀತಾರೆ ಆ ಗ್ರಂಥಿಗೆ, ಅಶ್ರು ಹತ್ತು ಕೂಡ ಕರೀತಾರೆ. ಇವೆರಡೂ ಕೂಡ ಒಂದೇ ಹೆಸರಿನಿಂದ ಆಗುತ್ತೆ. ಲ್ಯಾಕ್ರಿಮಲ್ ಅಥವಾ ಅಶ್ರು ಗ್ರಂಥಿ ಇದೆಯಲ್ಲ, ಅದು ಕಣ್ಣಿನಲ್ಲಿ ಕಂಬನಿ ಬರಲು ಕಾರಣವಾಗಿರುವಂಥ ಗ್ರಂಥಿಯಾಗಿದೆ. ಮುಂದಿನ ಪ್ರಶ್ನೆ, ಶಬ್ದವು ಈ ಕೆಳಗಿನ ಯಾವುದರಲ್ಲಿ ಪ್ರಸಾರವಾಗುವುದಿಲ್ಲ? ನೋಡಿ ಫ್ರೆಂಡ್ಸ್, ಶಬ್ದ ಯಾವುದರಲ್ಲಿ ಚಲಿಸುವುದಿಲ್ಲ ಅಥವಾ ಪ್ರಸಾರವಾಗುವುದಿಲ್ಲ ಅಂತ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ ನೋಡ್ತಾ ಬರೋದಾದರೆ ನಿರ್ವಾತ. ನೋಡಿ, ನಿರ್ವಾತದಲ್ಲಿ ಶಬ್ದ ಪ್ರಸಾರವಾಗುವುದಿಲ್ಲ. ಹಾಗಾದರೆ ಶಬ್ದ ಪ್ರಸಾರವಾಗಲು ಏನು ಬೇಕನ್ನೋದು ಗೊತ್ತಾಯ್ತಿಲ್ಲಿ ನಮಗೆ. ಶಬ್ದ ಪ್ರಸಾರವಾಗಲು ಮಾಧ್ಯಮದ ಅವಶ್ಯಕತೆ ಇದೆ. ಯಾವುದರ ಅವಶ್ಯಕತೆ ಇದೆ? ಮಾಧ್ಯಮದ ಅವಶ್ಯಕತೆ ಇದೆ. ಮಾಧ್ಯಮ ಅಂದರೆ ಮೀಡಿಯಂ, ಮೀಡಿಯಂನ ಅವಶ್ಯಕತೆ ಇದೆ ಶಬ್ದ ಪ್ರಸಾರವಾಗಲು. ನೆಕ್ಸ್ಟ್, ಶಬ್ದವು ಈ ಕೆಳಗಿನ ಯಾವುದರ ಮೂಲಕ ಪ್ರಸಾರವಾಗುತ್ತದೆ? ಶಬ್ದ ಯಾವುದರ ಮೂಲಕ ಪ್ರಸಾರವಾಗುತ್ತೆ ಅಂತ ನೋಡ್ತಾ ಬರೋದಾದರೆ ಘನಗಳು, ದ್ರವಗಳು ಮತ್ತು ಅನಿಲಗಳ ಮೂಲಕ. ಈ ಮೂರರಲ್ಲಿಯೂ ಕೂಡ ಶಬ್ದ ಪ್ರಸಾರವಾಗುತ್ತೆ. ಘನಗಳಲ್ಲೂ ಪ್ರಸಾರವಾಗುತ್ತೆ, ದ್ರವಗಳಲ್ಲೂ ಪ್ರಸಾರವಾಗುತ್ತೆ ಮತ್ತು ಅನಿಲಗಳಲ್ಲೂ ಕೂಡ ಶಬ್ದ ಪ್ರಸಾರವಾಗುತ್ತೆ. ಶಬ್ದವು ಯಾವುದರಲ್ಲಿ ಹೆಚ್ಚಾಗಿ ಪ್ರಸಾರವಾಗುತ್ತದೆ? ಶಬ್ದ ಯಾವುದರಲ್ಲಿ ಹೆಚ್ಚಾಗಿ ಪ್ರಸಾರವಾಗುತ್ತದೆ ಅಂತ ನೋಡ್ತಾ ಬರೋದಾದರೆ ಘನ ವಸ್ತುಗಳಲ್ಲಿ ಹೆಚ್ಚಾಗಿ ಪ್ರಸಾರವಾಗುತ್ತೆ. ಯಾವುದರಲ್ಲಿ? ಘನ ವಸ್ತುಗಳಲ್ಲಿ. ಹಾಗಾದರೆ ಶಬ್ದವು ಅತಿ ಕಡಿಮೆ ಪ್ರಸಾರವಾಗುವುದು ಯಾವುದರಲ್ಲಪ್ಪ ಅಂದರೆ ಅನಿಲ ವಸ್ತುಗಳಲ್ಲಿ. ಎಲ್ಲಿ? ಅನಿಲ ವಸ್ತುವಿನಲ್ಲಿ. ಎಂಬತ್ತಾರನೇ ಪ್ರಶ್ನೆ, ಈ ಕೆಳಗಿನ ಧ್ವನಿಗಳಲ್ಲಿ ಯಾರ ಧ್ವನಿ ಕನಿಷ್ಠ ಆವೃತ್ತಿ ಹೊಂದಿದೆ? ನೋಡಿ, ಈ ಕೆಳಗಿನ ಧ್ವನಿಗಳಲ್ಲಿ ಯಾರ ಧ್ವನಿ ಕನಿಷ್ಠ ಆವೃತ್ತಿ ಅಂದರೆ ಕನಿಷ್ಠ ಫ್ರೀಕ್ವೆನ್ಸಿ ಹೊಂದೈತೆ ಅಂತೇಳಿ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ ನೋಡ್ತಾ ಬರೋದಾದರೆ ಪುರುಷನ ಧ್ವನಿ ಕನಿಷ್ಠ ಆವೃತ್ತಿಯನ್ನು ಹೊಂದಿದೆ. ಮಾನವನ ಕಿವಿಗೆ ಕೇಳಿಸುವ ಶಬ್ದದ ಆವೃತ್ತಿ. ನೋಡಿ, ಮಾನವನ ಕಿವಿಗೆ ಕೇಳಿಸುವಂಥ ಶಬ್ದ ಯಾವುದಪ್ಪ ಅಂದರೆ ಶ್ರವ್ಯ ಶಬ್ದ. ಯಾವುದು? ಶ್ರವ್ಯ.
ಹಾಗಾದರೆ ಈ ಶ್ರವ್ಯ ಶಬ್ದದ ಆವೃತ್ತಿ ಎಷ್ಟಪ್ಪ ಅಂದರೆ ಇಪ್ಪತ್ತರಿಂದ ಇಪ್ಪತ್ತು ಸಾವಿರ ಹರ್ಟ್ಜ್. ಎಷ್ಟು? ಇಪ್ಪತ್ತರಿಂದ ಇಪ್ಪತ್ತು ಸಾವಿರ ಹರ್ಟ್ಜ್ ಈ ಶಬ್ದ ಮಾನವನ ಕಿವಿಗೆ ಕೇಳಿಸುತ್ತೆ. ಇನ್ನೊಂದು ರೀತಿಯೂ ಕೂಡ ಕೊಡ್ಬೋದು ನಿಮಗೆ. ಯಾವ ರೀತಿಯಪ್ಪ ಅಂದರೆ ಇಲ್ಲಿ ನೋಡ್ಬೋದು ನೀವು, ಇಪ್ಪತ್ತರಿಂದ ಇಪ್ಪತ್ತು ಸಾವಿರ ಹರ್ಟ್ಜ್ ಬದಲಾಗಿ ಇಪ್ಪತ್ತು ಕಿಲೋ ಹರ್ಟ್ಜ್ ಅಂತೂ ಕೂಡ ಕೊಡ್ಬೋದು. ಹೌದಾ? ಕಿಲೋ ಅಂದ್ರೇನು? Ten to the power three. ಈ ಟ್ವೆಂಟಿಯನ್ನು ಟೆನ್ ಟು the power ತ್ರೀಲಿಂದ multiply ಮಾಡಿದಾಗ ನಾವು ಹೆಂಗೆ ಏನು ಸಿಗುತ್ತೆ? ಇಪ್ಪತ್ತು ಸಾವಿರ ಹರ್ಟ್ಜ್ ಆಗುತ್ತೆ. ಹೌದಾ? ಕಿಲೋ ಹೋಗುತ್ತೆ, ಇಲ್ಲೇನು ಉಳಿತೆ? ಹರ್ಟ್ಜ್ ಉಳಿತೆ. ಓಕೆನಾ? ನಿಮಗೆ ಇಪ್ಪತ್ತರಿಂದ ಇಪ್ಪತ್ತು ಕಿಲೋ ಹರ್ಟ್ಜ್ ಕೂಡ ಕೊಡ್ಬೋದು, ಇಪ್ಪತ್ತರಿಂದ ಇಪ್ಪತ್ತು ಸಾವಿರ ಹರ್ಟ್ಜ್ ಅಂತ ಕೂಡ ಕೊಡ್ಬೋದು. ನೆಕ್ಸ್ಟ್, ಗಾಳಿಯಲ್ಲಿ ಶಬ್ದದ ವೇಗ. ಗಾಳಿ ಅಥವಾ ಅನಿಲದಲ್ಲಿ ಶಬ್ದದ ವೇಗ ಎಷ್ಟಿರುತ್ತಪ್ಪ ಅಂದರೆ ಮುನ್ನೂರ ಮೂವತ್ತೊಂದು ಮೀಟರ್ ಪರ್ ಸೆಕೆಂಡ್. ಎಷ್ಟು? ಮುನ್ನೂರ ಮೂವತ್ತೊಂದು ಮೀಟರ್ ಪರ್ ಸೆಕೆಂಡ್. ಇದು ಗಾಳಿಯಲ್ಲಿ ಶಬ್ದದ ವೇಗ. ಹಾಗಾದರೆ ಐದು ಸಾವಿರ ಮೀಟರ್ ಪರ್ ಸೆಕೆಂಡ್ ಇದು ಎಲ್ಲಪ್ಪ ಅಂದರೆ ಘನ ವಸ್ತುವಾದಂಥ ಉಕ್ಕಿನಲ್ಲಿ. ಉಕ್ಕಿನಲ್ಲಿ ಎಷ್ಟಿದೆ ಶಬ್ದದ ವೇಗ? ಐದು ಸಾವಿರ ಮೀಟರ್ ಪರ್ ಸೆಕೆಂಡ್. ಒಂದು ಸೆಕೆಂಡಿಗೆ ಐದು ಸಾವಿರ ಮೀಟರ್ ಚಲಿಸುತ್ತೆ ಶಬ್ದ. ಹೌದಾ? ನೆಕ್ಸ್ಟ್, ಪ್ರತಿಧ್ವನಿ ಉಂಟಾಗಬೇಕಾದರೆ ಮೂಲ ಶಬ್ದ ಮತ್ತು ಪ್ರತಿಫಲಿಸುವ ಮೇಲ್ಮೈನ ನಡುವಿನ ಅಂತರ ಎಷ್ಟಿರಬೇಕು? ಅಂದರೆ ಇವಾಗ ನಿಮಗೆ ಪ್ರತಿಧ್ವನಿ ಉಂಟಾಗಬೇಕಪ್ಪ ಅಂದರೆ ಅಲ್ಲಿ ಆ ಶಬ್ದದ ಮೂಲ ಅಂದರೆ ಶಬ್ದ ಏನು ಉತ್ಪತ್ತಿ ಆಗುತ್ತಲ್ಲ ಅದರ ಮೂಲ ಮತ್ತು ಪ್ರತಿಫಲಿಸುವಂಥ ಮೇಲ್ಮೈ, ಪ್ರತಿಫಲಿಸುವಂಥ ಮೇಲ್ಮೈ ಕಟ್ಟಡ ಆಗಿರ್ಬೋದು, ಇನ್ನೇ ಯಾವುದೇ ಇತರ ವಸ್ತು ಆಗಿರ್ಬೋದು. ಹೌದಾ? ಅವುಗಳ ನಡುವಿನ ದೂರ ಎಷ್ಟಿರಬೇಕಪ್ಪ ಅಂದರೆ, ಅಂತರ ಎಷ್ಟಿರಬೇಕಪ್ಪ ಅಂದರೆ ಇಲ್ಲಿ ಹದಿನೇಳು ಮೀಟರ್ ಅಥವಾ ಸಿಕ್ಸ್ಟೀನ್ ಪಾಯಿಂಟ್ ಸಿಕ್ಸ್ ಮೀಟರ್ ಇರಬೇಕು. ಎಷ್ಟು? ಹದಿನೇಳು ಮೀಟರ್ ಅಥವಾ ಹದಿನಾರು ಪಾಯಿಂಟ್ ಆರು ಮೀಟರ್. ಇವೆರಡರಲ್ಲಿ ಯಾವುದಾದ್ರೂ ಒಂದು ಆಪ್ಷನ್ ಕೊಡ್ಬೋದು ನಿಮಗೆ. ಅವಾಗ ಯಾವುದು ಕೊಟ್ಟಿದ್ದಾರೆ ಅದನ್ನು ನೋಡಿಕೊಂಡು ಚೂಸ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಇಲ್ಲಿ ಹದಿನೇಳು ಸೆಂಟಿಮೀಟರ್ ಕೊಟ್ಟಿದ್ದೀನಿ, ಇದು ಹದಿನೇಳು ಸೆಂಟಿಮೀಟರ್ ಆಗಲ್ಲ. ನೆಕ್ಸ್ಟ್ ಹದಿಮೂರು ಮೀಟರ್ ಕೂಡ ಆಗಲ್ಲ, ಹನ್ನೊಂದು ಮೀಟರ್ ಕೂಡ ಆಗಲ್ಲ. ಓಕೆ, ನೆಕ್ಸ್ಟ್, ಶಬ್ದದ ತೀವ್ರತೆಯನ್ನು ಅಳೆಯಲು ಬಳಸುವ ಸಾಧನ ಯಾವುದು? ನೋಡಿ, ನಾವು ಶಬ್ದದ ತೀವ್ರತೆಯನ್ನು ಅಳೆಯಲು ಯಾವ ಸಾಧನವನ್ನು ಬಳಕೆ ಮಾಡ್ತೀವಿ ಅಂತ ನೋಡ್ತಾ ಬರೋದಾದರೆ ಅಡಿಯೋಮೀಟರನ್ನು ಬಳಕೆ ಮಾಡ್ತೀವಿ. ಯಾವುದು? ಅಡಿಯೋಮೀಟರ್. ಇದನ್ನು ಶಬ್ದದ ತೀವ್ರತೆಯನ್ನು ಅಳತೆ ಮಾಡಲು ಬಳಸ್ತೀವಿ. ಈ ಕೆಳಗಿನ ಯಾವ ಶಬ್ದವು ಮನುಷ್ಯರಿಗೆ ಕೇಳಿಸುವುದಿಲ್ಲ, ಆದರೆ ನಾಯಿಗಳಿಗೆ ಕೇಳಿಸುತ್ತದೆ? ನೋಡಿ, ಈ ಕೆಳಗಿನ ಯಾವ ಶಬ್ದ ಮನುಷ್ಯರಿಗೆ ಏನಾಗಲ್ಲ, ಕೇಳಿಸಲ್ಲ, ಆದರೆ ನಾಯಿಗಳಿಗೆ ಏನಾಗ್ತೈತಿ, ಅದು ಕೇಳಿಸ್ತೈತಿ. ಅಂಥ ಶಬ್ದವನ್ನು ಏನಂತ ಕರಿತೀವಪ್ಪ ಅಂದರೆ ಶ್ರವಣಾತೀತ ಶಬ್ದ ಅಂತ ಕರಿತೀವಿ. ಏನಂತ ಕರಿತೀವಿ? ಶ್ರವಣಾತೀತ ಶಬ್ದ. ಹಾಗಾದರೆ ಶ್ರವಣಾತೀತ ಶಬ್ದದ ಏನು ಫ್ರೀಕ್ವೆನ್ಸಿ ಎಷ್ಟಿದೆಪ್ಪ ಅಂದರೆ, ಆವೃತ್ತಿ ಎಷ್ಟಿದೆಪ್ಪ ಅಂದರೆ ಟ್ವೆಂಟಿ ಕಿಲೋ ಹರ್ಟ್ಸ್ಗಿಂತ ಜಾಸ್ತಿ ಇದೆ. ಟ್ವೆಂಟಿ ಕಿಲೋ ಹರ್ಟ್ಸ್ಗಿಂತ ಜಾಸ್ತಿ, ಅಥವಾ ನಿಮಗೆ ಇಪ್ಪತ್ತು ಸಾವಿರ ಹರ್ಟ್ಸ್ ಅಂತೂ ಕೂಡ ಕೊಡ್ಬೋದು. ಇಪ್ಪತ್ತು ಸಾವಿರ ಹರ್ಟ್ಸ್ಗಿಂತ ಜಾಸ್ತಿ ಇರುತ್ತೆ. ಯಾವುದ್ರದ್ದು? ಅಲ್ಟ್ರಾಸಾನಿಕ್ ಸೌಂಡ್ ಅಂದರೆ ಶ್ರವಣಾತೀತ ಶಬ್ದದ ಫ್ರೀಕ್ವೆನ್ಸಿ.
ನೆಕ್ಸ್ಟ್, ವಾಹನಗಳ ವೇಗವನ್ನು ಪತ್ತೆ ಹಚ್ಚಲು ಉಪಯೋಗಿಸುವ ಸಾಧನ. ನೋಡಿ, ವಾಹನಗಳ ವೇಗವನ್ನು ಪತ್ತೆ ಹಚ್ಚಲು ಯಾವ ಸಾಧನವನ್ನು ಬಳಕೆ ಮಾಡ್ತಾರೆ ಅಂದರೆ radar gun. Option B radar ಗನ್ನನ್ನು ಬಳಕೆ ಮಾಡ್ತಾರೆ. ಓಕೆನಾ? ಎಸ್. ನೆಕ್ಸ್ಟ್, ಪ್ರಕೃತಿಯಲ್ಲಿ ಗುಡುಗು ಮತ್ತು ಮಿಂಚು ಒಮ್ಮೆಲೆ ಸಂಭವಿಸಿದರೂ ಕೂಡ ಮಿಂಚು ಕಂಡ ನಂತರ ಗುಡುಗು ಕೇಳಿಸಲು ಕಾರಣ. ನೋಡಿ ಫ್ರೆಂಡ್ಸ್, ಪ್ರಕೃತಿಯಲ್ಲಿ ಏನು ಗುಡುಗು ಮತ್ತು ಮಿಂಚು ಉಂಟಾಗ್ತಾವಲ್ಲ, ಅವೆರಡೂ ಕೂಡ ಒಮ್ಮೆಲೆ ಉಂಟಾಗ್ತವಂತ. ಯಾವಾಗ? ಒಮ್ಮೆಲೆ ಉಂಟಾಗ್ತವಂತ. ಆದರೂ ಕೂಡ ನಾವು ಮೊದಲು ಕ ಕಾಣಿಸೋದೇನು? ಮಿಂಚು ಕಾಣಿಸ್ತೈತಿ, ಆ ನಂತರ ಗುಡುಗಿನ ಶಬ್ದ ಕೇಳಿಸ್ತೈತಿ. ಹಿಂಗಾಗ ಕಾರಣ ಏನಂತ ನೋಡ್ತಾ ಬರೋದಾದರೆ, ಬೆಳಕಿನ ವೇಗವು ಶಬ್ದದ ವೇಗಕ್ಕಿಂತ ಹೆಚ್ಚಿದೆ. ಬೆಳಕಿನ ವೇಗ ಏನಿದೆ? ಶಬ್ದದ ವೇಗಕ್ಕಿಂತ ಹೆಚ್ಚಿದೆ. ಅದಕ್ಕಾಗಿ ನಮಗೆ ಬೆಳಕು ಮೊದಲು ಕಾಣ್ತೈತಿ, ಆಮೇಲೆ ಶಬ್ದದ ಸೌಂಡ್ ಬರ್ತೈತಿ. ಅಂದರೆ ಮಿಂಚು ಮೊದಲು ಕಾಣ್ತೈತಿ, ಗುಡುಗು ಆಮೇಲೆ ಕೇಳಿಸ್ತೈತಿ. ಅಂದರೆ ಇಲ್ಲೇನಾಯಿತು? ಬೆಳಕಿನ ವೇಗ ಎಷ್ಟೈತಿ? ಮೂರು ಲಕ್ಷ ಕಿಲೋಮೀಟರ್ ಪರ್ ಸೆಕೆಂಡ್. ಎಷ್ಟೈತಿ? ಮೂರು ಲಕ್ಷ ಕಿಲೋಮೀಟರ್ ಪರ್ ಸೆಕೆಂಡ್. ಅಂದರೆ ಒಂದು ಸೆಕೆಂಡಿಗೆ ಬೆಳಕು ಮೂರು ಲಕ್ಷ ಕಿಲೋಮೀಟರ್ ಚಲಿಸುತ್ತೆ. ಎಷ್ಟು? ಮೂರು ಲಕ್ಷ ಕಿಲೋಮೀಟರ್. ಹಾಗಾದರೆ ಶಬ್ದ ಎಷ್ಟು ಚಲಿಸುತ್ತೆ? ಮುನ್ನೂರ ಮೂವತ್ತೊಂದು ಮೀಟರ್ ಪರ್ ಸೆಕೆಂಡ್ ಚಲಿಸುತ್ತೆ. ಒಂದು ಸೆಕೆಂಡಿಗೆ ಮುನ್ನೂರ ಮೂವತ್ತೊಂದು ಮೀಟರ್. ಇದು ಅನಿಲದಲ್ಲಿ ಅಥವಾ ಗಾಳಿಯಲ್ಲಿ. ಓಕೆನಾ? ನೆಕ್ಸ್ಟ್, ಅಶ್ರವ್ಯ ಶಬ್ದದ ಆವೃತ್ತಿ. ನೋಡಿ, ಶ್ರವ್ಯ ಶಬ್ದ ಮತ್ತು ಶ್ರವಣಾತೀತ ಶಬ್ದದ ಆವೃತ್ತಿಯನ್ನು ನೋಡಿದ್ದೀವಿ. ಹಾಗಾದರೆ ಅಶ್ರವ್ಯ ಶಬ್ದದ ಆವೃತ್ತಿ ಏನಪ್ಪ ಅಂತ ನೋಡ್ತಾ ಬರೋದಾದರೆ ಜೀರೋದಿಂದ ಇಪ್ಪತ್ತು ಹರ್ಟ್ಸ್ ಆಗಿರುತ್ತೆ. ಎಷ್ಟು? ಜೀರೋದಿಂದ ಇಪ್ಪತ್ತು ಹರ್ಟ್ಸ್. ನೆಕ್ಸ್ಟ್, ಶ್ರವಣಾತೀತ ಶಬ್ದಕ್ಕೆ ಸಂಬಂಧಿಸಿದಂತೆ ಈ ಕೆಳಗಿನ ಯಾವ ಹೇಳಿಕೆ ತಪ್ಪಾಗಿದೆ? ನೋಡಿ, ನಾನು ಶ್ರವಣಾತೀತ ಸಂಬಂಧ ಒಂದು ಶಬ್ದಕ್ಕೆ ಸಂಬಂಧಪಟ್ಟಂಥ ಸ್ಟೇಟ್ಮೆಂಟ್ಗಳನ್ನು ಕೊಟ್ಟಿದ್ದೀನಿ. ಆ ಸ್ಟೇಟ್ಮೆಂಟ್ಗಳಲ್ಲಿ ಯಾವ ಸ್ಟೇಟ್ಮೆಂಟ್ ತಪ್ಪಾಗಿದೆ ಅನ್ನೋದು ಇಲ್ಲಿನ ಪ್ರಶ್ನೆಯಾಗಿದೆ. ಇದರ ಶಬ್ದದ ಆವೃತ್ತಿ ಅಂದರೆ ಶ್ರವಣಾತೀತ ಶಬ್ದದ ಆವೃತ್ತಿ ಇಪ್ಪತ್ತು ಕಿಲೋ ಹರ್ಟ್ಸ್ಗಿಂತ ಅಧಿಕವಾಗಿದೆ. ಅಧಿಕ ಅನ್ನೋದೇನು? ಅಧಿಕ ಅಂದರೆ ಹೆಚ್ಚು ಅಂದಂಗೆ, ಹೌದಾ? ಈ ಸ್ಟೇಟ್ಮೆಂಟ್ ಕರೆಕ್ಟ್ ಇದೆಯಾ? ಎಸ್, ಅಬ್ಸಲ್ಯೂಟ್ಲಿ ಇದು ಕರೆಕ್ಟ್ ಇದೆ. ನೆಕ್ಸ್ಟ್, ಶ್ರವಣಾತೀತ ಶಬ್ದವು ಮಾನವನಿಗೆ ಕೇಳಿಸುತ್ತದೆ. ಶ್ರವಣಾತೀತ ಶಬ್ದ ಮಾನವನಿಗೆ ಕೇಳಿಸುತ್ತದಾ? ನೋ, ಇದು ತಪ್ಪಾಗಿದೆ. ಶ್ರವಣಾತೀತ ಶಬ್ದ ನಾಯಿಗಳಿಗೆ ಕೇಳಿಸುತ್ತೆ. ಯಾವ ಯಾವುದಕ್ಕೆ? ನಾಯಿಗಳಿಗೆ ಕೇಳಿಸೈತಿ, ಆದರೆ ಮಾನವರಿಗೆ ಕೇಳಿಸಲ್ಲ. ನೆಕ್ಸ್ಟ್, ಇದನ್ನು ಮೂತ್ರಕೋಶದಲ್ಲಿನ ಕಲ್ಲುಗಳನ್ನು ಪುಡಿ ಮಾಡಲು ಉಪಯೋಗಿಸುತ್ತಾರೆ. ಎಸ್, ಇದು ಕೂಡ ಕರೆಕ್ಟ್ ಇದೆ. ಶ್ರವಣಾತೀತ ಶಬ್ದವನ್ನು ಮೂತ್ರಕೋಶದಲ್ಲಿರುವ ಕಲ್ಲುಗಳನ್ನು ಪುಡಿ ಮಾಡಲು ಬಳಕೆ ಮಾಡ್ತಾರೆ. ನೆಕ್ಸ್ಟ್, ಶ್ರವಣಾತೀತ ಶಬ್ದವನ್ನು ಕುರಿತು ಅಧ್ಯಯನ ಮಾಡುವ ವಿಜ್ಞಾನದ ಶಾಖೆಗೆ ಅಲ್ಟ್ರಾಸಾನಿಕ್ಸ್ ಅಂತ ಕರಿತೀವಿ. ಏನಂತ ಕರಿತೀವಿ? ಅಲ್ಟ್ರಾಸಾನಿಕ್ಸ್ ಅಂತೇಳಿ ಕರಿತೀವಿ. ಇದು ಕೂಡ ರೈಟ್ ಆಗಿದೆ. ಹಾಗಾದರೆ ಇಲ್ಲಿ ತಪ್ಪಾಗಿರುವಂಥ ಸ್ಟೇಟ್ಮೆಂಟ್ ಕೇಳಿದ್ದಾರೆ. ಯಾವುದಾಗುತ್ತೆ ತಪ್ಪಾಗಿರೋದು? ಬಿ, ಆಪ್ಷನ್ ಬಿ ತಪ್ಪಾಗಿದೆ.
ನೆಕ್ಸ್ಟ್, ಎಲ್ ಇ ಡಿಯ ವಿಸ್ತೃತ ರೂಪ. ಎಲ್ ಇ ಡಿಯ ವಿಸ್ತೃತ ರೂಪ ನಾವು ನೋಡ್ತಾ ಬರೋದಾದರೆ ಲೈಟ್ ಎಮಿಟಿಂಗ್ ಡಯೋಡ್. ಏನಾಗುತ್ತೆ? Light emitting diode. Light emitting diode ಅನ್ನೋದು ಎಲ್ ಇ ಡಿಯ ವಿಸ್ತೃತ ರೂಪವಾಗಿದೆ. ನೆಕ್ಸ್ಟ್, ಎಲ್ ಸಿ ಡಿಯ ವಿಸ್ತೃತ ರೂಪ. ನೀವು ಇಲ್ಲಿ ಕನ್ಫ್ಯೂಷನ್ ಮಾಡ್ಕೋಬಹುದು ಎಲ್ ಇ ಡಿ ಮತ್ತು ಎಲ್ ಸಿ ಡಿಗಳಲ್ಲಿ. L E D light emitting diode ಆದರೆ ಎಲ್ ಸಿ ಡಿಯ ವಿಸ್ತೃತ ರೂಪ ಲಿಕ್ವಿಡ್ ಕ್ರಿಸ್ಟಲ್ ಡಿಸ್ಪ್ಲೇ. ಏನಾಗುತ್ತೆ? Liquid crystal display. Option B ಸರಿಯಾದ ಉತ್ತರ ಆಗುತ್ತೆ. ಹೌದಾ? ಅಲ್ಲಿ ಹೋಗ್ಬಿಟ್ಟು ನೀವು ಎಲ್ ಇ ಡಿನಲ್ಲಿ ಲಿಕ್ವಿಡ್ ಎಮಿಟಿಂಗ್ ಡಯೋಡ್ ಅಂತೇಳಿ ಆನ್ಸರ್ ಮಾಡೋಕ್ಕೆ ಹೋಗ್ಬಿಡಿ. ಅಲ್ಲಿ ಲೈಟ್ ಎಮಿಟಿಂಗ್ ಡಯೋಡ್ ಆಗುತ್ತೆ, ಬೆಳಕು ಏನಾಗುತ್ತೆ? ಎಮಿಟ್ ಆಗ್ತಾ ಇರುತ್ತೆ. ನೆಕ್ಸ್ಟ್ ಇಲ್ಲಿ ಎಲ್ ಸಿ ಡಿನಲ್ಲಿ ಲಿಕ್ವಿಡ್ ಕ್ರಿಸ್ಟಲ್ ಡಿಸ್ಪ್ಲೇ ಅಂತ ಇದರ ವಿಸ್ತೃತ ರೂಪ ಆಗುತ್ತೆ. ಓಕೆನಾ? ನೆಕ್ಸ್ಟ್ ತೊಂಬತ್ತೆಂಟನೇ ಪ್ರಶ್ನೆ, ವಿದ್ಯುತ್ ದೀಪದ ತಯಾರಿಕೆಯಲ್ಲಿ ಉಪಯೋಗಿಸುವ ಫಿಲಾಮೆಂಟ್ ಯಾವುದು? ನೋಡಿ, ನಾವು ವಿದ್ಯುತ್ ದೀಪ ಏನು ಬಳಕೆ ಮಾಡ್ತೀವಲ್ಲ, ಅದರ ತಯಾರಿಕೆಯಲ್ಲಿ ಒಂದು ಫಿಲಾಮೆಂಟನ್ನು ಬಳಕೆ ಮಾಡಿರ್ತಾರೆ. ಆ ಫಿಲಾಮೆಂಟ್ನ ಹೆಸರೇನಪ್ಪ ಅಂದರೆ ಟಂಗ್ಸ್ಟನ್. ಯಾವ ಫಿಲಾಮೆಂಟ್ ಬಳಕೆ ಮಾಡಿರ್ತಾರೆ? ಟಂಗ್ಸ್ಟನನ್ನು ಬಳಕೆ ಮಾಡಿರ್ತಾರೆ. ಈ ಟಂಗ್ಸ್ಟನನ್ನು ಯಾಕೆ ಬಳಕೆ ಮಾಡ್ತಾರಪ್ಪ ಅಂದರೆ ಇದರ ದ್ರವಣ ಬಿಂದು ಅತಿ ಹೆಚ್ಚಾಗಿದೆ. ದ್ರವಣ ಬಿಂದು ಏನಾಗಿದೆ? ಅತಿ ಹೆಚ್ಚಾಗಿದೆ. ಅಂದರೆ ಇದು ಅತಿ ಹೆಚ್ಚು ಶಾಖವನ್ನು ತಡೆದುಕೊಳ್ಳುವಂಥ ಒಂದು ಸಾಮರ್ಥ್ಯವನ್ನು ಹೊಂದಿದೆ. ಯಾವುದು? ಟಂಗ್ಸ್ಟನ್. ನೆಕ್ಸ್ಟ್, ವಿದ್ಯುತ್ ದೀಪವನ್ನು ಆವಿಷ್ಕರಿಸಿದ ವಿಜ್ಞಾನಿ. ವಿದ್ಯುತ್ ದೀಪವನ್ನು ಯಾರು ಆವಿಷ್ಕರಿಸ್ತಾರಪ್ಪ ಅಂದರೆ ಥಾಮಸ್ ಅಲ್ವಾ ಎಡಿಸನ್ ಅವರು ಆವಿಷ್ಕರಿಸ್ತಾರೆ. ನೂರನೇ ಪ್ರಶ್ನೆ, ಭೂಕಂಪನದ ಕುರಿತು ಅಧ್ಯಯನ ಮಾಡುವ ಶಾಸ್ತ್ರಕ್ಕೆ ಡ್ಯಾಶ್ ಎನ್ನುವರು. ನೋಡಿ, ಭೂಕಂಪನದ ಕುರಿತು ಅಧ್ಯಯನ ಮಾಡುವಂಥ ಶಾಸ್ತ್ರಕ್ಕೆ ನಾವು ಏನಂತ ಕರಿತೀವಿ ಅಂತ ನೋಡ್ತಾ ಬರೋದಾದರೆ ಸಿಸ್ಮಾಲಜಿ ಅಂತ ಕರಿತೀವಿ. ಏನಂತ ಕರಿತೀವಿ? ಸಿಸ್ಮಾಲಜಿ. ಆಪ್ಷನ್ ಬಿ ಸರಿಯಾದ ಉತ್ತರ. ಹಾಗಾದರೆ ಪೊಮೋಲಜಿ ಅನ್ನೋದು ಇದು ಹಣ್ಣುಗಳ ಕುರಿತು ಅಧ್ಯಯನ ಮಾಡುವಂಥ ಒಂದು ಶಾಸ್ತ್ರ. ನೆಕ್ಸ್ಟ್ ಕಾರ್ಡಿಯಾಲಜಿ, ಇದು ಹೃದಯದ ಕುರಿತು, ಹಾರ್ಟ್ ಕುರಿತು ಅಧ್ಯಯನ ಮಾಡುವಂಥ ಒಂದು ಶಾಸ್ತ್ರ. ಓಕೆನಾ? ನೆಕ್ಸ್ಟ್ ಓಸಿನಾಲಜಿ, ಅದು ಸಾಗರಗಳ ಕುರಿತು ಅಧ್ಯಯನ ಮಾಡುವಂಥ ಒಂದು ಶಾಸ್ತ್ರವಾಗಿದೆ. ನೆಕ್ಸ್ಟ್ ನೂರ ಒಂದನೇ ಪ್ರಶ್ನೆ, ಭೂಕಂಪದ ಉಗಮ, ಪ್ರಮಾಣ ಮತ್ತು ವೇಗ ಇವುಗಳ ಕುರಿತು ಅಳೆಯುವ ಸಾಧನ, ಅಂದರೆ ಇವುಗಳನ್ನು ಅಳೆಯುವಂಥ ಸಾಧನವನ್ನು ಏನಂತ ಕರಿತೀವಪ್ಪ ಅಂದರೆ ನಾವು ಸಿಸ್ಮೋಗ್ರಾಫ್ ಅಂತ ಕರಿತೀವಿ. ನಾವು ಭೂಕಂಪ ಎಲ್ಲಿ ಉಗಮವಾಯಿತು ಮತ್ತು ಅದರ ಪ್ರಮಾಣ ಎಷ್ಟಿದೆ ಮತ್ತು ಅದರ ವೇಗ ಎಷ್ಟಿದೆ ಅನ್ನೋದನ್ನು ಸಿಸ್ಮೋಗ್ರಾಫ್ ಎಂಬ ಮಾಪನದಲ್ಲಿ ಅಳತೆ ಮಾಡ್ತೀವಿ. ನೆಕ್ಸ್ಟ್ ಭೂಕಂಪದ ತೀವ್ರತೆಯನ್ನು ಅಳೆಯುವಂಥ ಮಾನ ಮಾಪನ ನೋಡ್ತಾ ಬರೋದಾದರೆ ಸಿಸ್ಮೋಗ್ರಾಫ್, ಇದರ ತೀವ್ರತೆಯನ್ನು ಅಳೆಯುವ ಮಾನ ನೋಡ್ತಾ ಬರೋದಾದರೆ ರಿಕ್ಟರ್ ಮಾನ. ಯಾವ ಮಾನ? ರಿಕ್ಟರ್ ಮಾನದಲ್ಲಿ ಅಳತೆ ಮಾಡ್ತೀವಿ.
ನೆಕ್ಸ್ಟ್, ಕರ್ನಾಟಕದ ಈ ಕೆಳಗಿನ ಯಾವ ಸ್ಥಳದಲ್ಲಿ ಭೂಕಂಪನ ಮಾಪನ ಕೇಂದ್ರವಿದೆ? ಇದಕ್ಕೆ ಸರಿಯಾದ ಉತ್ತರ ನೋಡ್ತಾ ಬರೋದಾದರೆ ಆಪ್ಷನ್ ಡಿ ಗೌರಿಬಿದನೂರು ಮತ್ತು ಚಿಂಚೋಳಿ. ನೋಡಿ, ಗೌರಿಬಿದನೂರು ಮತ್ತು ಚಿಂಚೋಳಿಗಳಲ್ಲಿ ಏನಿದೆ? ಕರ್ನಾಟಕದ ಭೂಕಂಪನ ಮಾಪನ ಕೇಂದ್ರವಿದೆ. ಈ ಗೌರಿಬಿದನೂರು ಕಂಡುಬರೋದು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ. ಎಲ್ಲಿ ಕಂಡುಬರ್ತೈತಿ? ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಈ ಗೌರಿಬಿದನೂರು ಕಂಡುಬರುತ್ತೆ. ಹಾಗಾದರೆ ಚಿಂಚೋಳಿ ಕಂಡುಬರೋದು ಇದು ಕಲಬುರಗಿ ಜಿಲ್ಲೆಯಲ್ಲಿ. ಎಲ್ಲಿ? ಕಲಬುರಗಿ ಜಿಲ್ಲೆಯಲ್ಲಿ ಚಿಂಚೋಳಿ ಕಂಡುಬರುತ್ತೆ. ಈ ಎರಡು ಪ್ರದೇಶದಲ್ಲಿ ನಮ್ಮ ಕರ್ನಾಟಕದಲ್ಲಿ ಭೂಕಂಪನ ಮಾಪನ ಕೇಂದ್ರವಿದೆ. ಭೂಕಂಪದ ಮುಂಚಿತವಾಗಿ ಬಿಡುಗಡೆಯಾಗುವ ಅನಿಲ. ನೋಡಿ, ಒಂದು ಭೂಕಂಪನ ಉಂಟಾಗ್ತಾ ಇದೆ ಅಂತ ತಿಳ್ಕೊಳ್ಳಿ, ಭೂಕಂಪ ಉಂಟಾಗ್ತಾ ಇದೆ ಅಂತ ತಿಳ್ಕೊಳ್ಳಿ. ಆ ಭೂಕಂಪ ಉಂಟಾಗುವುದಕ್ಕಿಂತ ಮುಂಚಿತವಾಗಿ ಒಂದು ಅನಿಲ ಬಿಡುಗಡೆಯಾಗುತ್ತೆ ಭೂಮಿಯಿಂದ. ಆ ಬಿಡುಗಡೆ ಆಗುವಂಥ ಅನಿಲ ಯಾವುದು ಅನ್ನೋದು ಇಲ್ಲಿ ಪ್ರಶ್ನೆಯಾಗಿದೆ. ಅದು ಯಾವುದಂತ ನೋಡ್ತಾ ಬರೋದಾದರೆ ರೇಡಾನ್, ಆಪ್ಷನ್ ಡಿ ರೇಡಾನ್. ಭೂಕಂಪ ಉಂಟಾಗುವುದಕ್ಕಿಂತ ಮುಂಚಿತವಾಗಿ ಭೂಮಿಯಿಂದ ಬಿಡುಗಡೆಯಾಗುವ ಅನಿಲ ರೇಡಾನ್ ಆಗಿದೆ. ಈ ರೇಡಾನನ್ನು ನಾವು ಏನಂತ ಕರಿತೀವಪ್ಪ ಅಂದರೆ ಜೀರೋ ಗ್ರೂಪ್ ಎಲಿಮೆಂಟ್ ಅಂತೇಳಿ ಕೂಡ ಕರಿತೀವಿ, ಏಯ್ಟೀನ್ತ್ ಗ್ರೂಪ್ ಎಲಿಮೆಂಟ್ ಅಂತ ಕೂಡ ಕರಿತೀವಿ, ಇದನ್ನು ನೋಬಲ್ ಗ್ಯಾಸ್ ಅಂತ ಕೂಡ ಕರಿತೀವಿ. Noble gas, zero group element, eighteenth group element ಅಂತೇಳಿ ಕರಿತೀವಿ. ನೆಕ್ಸ್ಟ್, ಭಾರತದಲ್ಲಿ ಎಷ್ಟು ಭೂಕಂಪನ ವಲಯಗಳಿವೆ? ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಐದು. ಭಾರತದಲ್ಲಿ ಒಟ್ಟು ಐದು ಭೂಕಂಪನ ವಲಯಗಳಿವೆ. ಹಾಗಾದರೆ ಈಗ ಐದು ಭೂಕಂಪನ ವಲಯಗಳು ನಮ್ಮ ಭಾರತದಲ್ಲಿ ಅದಾವು ಅಂತ ನೋಡಿದ್ದೀವಿ. ಹಾಗಾದರೆ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಭೂಕಂಪ ಸಂಭವಿಸುವಂಥ ವಲಯ ಯಾವುದು ಅನ್ನೋದು ಪ್ರಶ್ನೆಯಾಗಿದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಐದನೇ ವಲಯ. ಐದನೇ ವಲಯದಲ್ಲಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಭೂಕಂಪ ಸಂಭವಿಸುತ್ತೆ. ಅಂದರೆ ರಿಕ್ಟರ್ ಮಾಪ ಮಾನದಲ್ಲಿ ನೋಡ್ತಾ ಬರೋದಾದರೆ ಏಳು ಮತ್ತು ಏಳಕ್ಕಿಂತ ಹೆಚ್ಚು, ಏಳು ಮತ್ತು ಏಳಕ್ಕಿಂತ ಹೆಚ್ಚು ಪ್ರಮಾಣದಲ್ಲಿ ಏನಾಗುತ್ತೆ, ಭೂಕಂಪ ಸಂಭವಿಸುತ್ತೆ. ಹಾಗಾದರೆ ಅತಿ ಕಡಿಮೆ ಪ್ರಮಾಣದಲ್ಲಿ ಭೂಕಂಪ ಸಂಭವಿಸುವ ವಲಯ ಯಾವುದು ಅಂತ ಪ್ರಶ್ನೆ ಕೇಳಿದರೆ ಒಂದನೇ ವಲಯ. ಯಾವ ವಲಯ? ಒಂದನೇ ವಲಯ. ಇದು ಕಡಿಮೆ ಪ್ರಮಾಣದಲ್ಲಿ ಭೂಕಂಪ ಸಂಭವಿಸುವಂಥ ಒಂದು ವಲಯ. ಆದರೆ ಐದನೇ ವಲಯವು ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಭೂಕಂಪ ಸಂಭವಿಸುವ ವಲಯವಾಗಿದೆ. ಬೆಳಕು ಈ ಕೆಳಗಿನ ಯಾವುದರಲ್ಲಿ ಅತಿ ವೇಗವಾಗಿ ಚಲಿಸುತ್ತದೆ? ನೋಡಿ, ಬೆಳಕು ಈ ಕೆಳಗಿನ ಯಾವುದರಲ್ಲಿ ಅತಿ ವೇಗವಾಗಿ ಚಲಿಸುತ್ತದೆ ಅಂತ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ ನಿರ್ವಾತ. ಯಾವುದರಲ್ಲಿ? ನಿರ್ವಾತದಲ್ಲಿ ಬೆಳಕು ಅತಿ ವೇಗವಾಗಿ ಚಲಿಸುತ್ತದೆ. ಹಾಗಾದರೆ ಬೆಳಕು ಅತಿ ಕಡಿಮೆ ಎಲ್ಲಿ ಚಲಿಸ್ತೈತಪ್ಪ ಅಂದರೆ ಘನದಲ್ಲಿ. ಘನದಲ್ಲಿ ಅತಿ ಕಡಿಮೆ ಚಲಿಸುತ್ತೆ ಬೆಳಕು. ಇನ್ನೊಂದು ನಿಮ್ಗೆ ಇನ್ನೊಂದು ರೀತಿ ಪ್ರಶ್ನೆ ಕೇಳ್ಬೋದು, ಬೆಳಕು ಮತ್ತು ಶಬ್ದಕ್ಕೆ ಸಂಬಂಧಿಸಿದಂತೆ ಡಿಫ್ರೆನ್ಸ್ ಏನಂತ ಕೇಳಿದಾಗ ನೀವು ಏನಂತ ಆನ್ಸರ್ ಮಾಡಬೇಕು? ಬೆಳಕು ನಿರ್ವಾತದಲ್ಲಿ ಚಲಿಸ್ತೈತಿ, ಆದರೆ ಶಬ್ದ ನಿರ್ವಾತದಲ್ಲಿ ಚಲಿಸಲ್ಲ. ನೆಕ್ಸ್ಟ್, ಬೆಳಕು ಚಲಿಸಲು ಯಾವುದೇ ಮಾಧ್ಯಮದ ಅವಶ್ಯಕತೆ ಇಲ್ಲ, ಆದರೆ ಶಬ್ದ ಚಲಿಸಲು ಮಾಧ್ಯಮದ ಅವಶ್ಯಕತೆ ಇದೆ. ಈ ರೀತಿಯಾಗಿ ನೀವೇನು ಮಾಡಬೇಕಾಗುತ್ತೆ, ಆನ್ಸರ್ ಮಾಡಬೇಕಾಗುತ್ತೆ. ನೆಕ್ಸ್ಟ್, ಬೆಳಕಿನ ವೇಗ ಪ್ರತಿ ಸೆಕೆಂಡಿಗೆ ಮೂರು ಲಕ್ಷ ಕಿಲೋಮೀಟರ್ ಆಗಿದೆ. ಅದೇ ರೀತಿಯಾಗಿ ಇದು ಯಾವುದು, ಶಬ್ದದ ವೇಗ ಗಾಳಿಯಲ್ಲಿ ಪ್ರತಿ ಸೆಕೆಂಡಿಗೆ ಎಷ್ಟಿದೆ? ಮುನ್ನೂರ ಮೂವತ್ತೊಂದು ಮೀಟರ್ ಪರ್ ಸೆಕೆಂಡ್ ಇದೆ, ಹೌದಾ? ಮತ್ತು ಈಗ ಬೆಳಕಿನ ವೇಗ ಕೊಟ್ಟಾಗ ನಿಮಗೆ ಯಾವ ರೀತಿ ಕೊಡ್ಬೋದು ಇನ್ನೊಂದು ನೋಡ್ತಾ ಬರೋದಾದರೆ ಈ ರೀತಿಯೂ ಕೂಡ ನೋಡ್ಬೋದು. ಯಾವ ರೀತಿ ಬೆಳಕಿನ ವೇಗದ ಬಗ್ಗೆ ಪ್ರಶ್ನೆ ಕೇಳಿದಾಗ three into ten to the power eight metre per second ಅಂತ ಕೂಡ ಆಪ್ಷನ್ನಲ್ಲಿ ಕೊಡ್ಬೋದು. ಏನಂತ? Three into ten to the power eight metre per second. ಹಾಗಾದರೆ ಎಷ್ಟಾಗುತ್ತಪ್ಪ ಅಂದರೆ ಇದು ತ್ರೀ, ಇಲ್ಲಿ ಎಂಟು ಜೀರೋಗಳನ್ನು ನಾವು ಕೊಡ್ತಾ ಹೋಗಬೇಕಾಗುತ್ತೆ, ಹೌದಾ? ಎಂಟು ಜೀರೋ, ಎಸ್, ನಾಲ್ಕು ನಾಲ್ಕು ಎಂಟು ಜೀರೋ ಆಯಿತು. ಇದರಲ್ಲಿ ನಾವೇನು ಮಾಡಬೇಕಪ್ಪ ಅಂದರೆ ಇಲ್ಲಿ ಎಂಟು ಜೀರೋನಲ್ಲಿ ನಾವು ಏನು ಮಾಡ್ತೀವಿ, ಇಲ್ಲಿ ಮೂರು ಲಕ್ಷ ಕಿಲೋಮೀಟ್ರ್ ಪರ್ ಸೆಕೆಂಡ್ಗೆ ಕನ್ವರ್ಟ್ ಮಾಡಿದಾಗ ಇದನ್ನು ಕಿಲೋಮೀಟ್ರ್ ಮೀಟರ್ ಪರ್ ಸೆಕೆಂಡ್ ಇದ್ದದ್ದು ಕಿಲೋಮೀಟರ್ ಪರ್ ಸೆಕೆಂಡ್ಗೆ ಕನ್ವರ್ಟ್ ಮಾಡಿದಾಗ ಅದು ಏನಾಗುತ್ತೆ, ಮೂರು ಲಕ್ಷ ಆಗುತ್ತೆ. ಎಷ್ಟಾಗುತ್ತೆ? ಮೂರು ಲಕ್ಷ ಕಿಲೋಮೀಟರ್ ಪರ್ ಸೆಕೆಂಡ್ ಆಗುತ್ತೆ. ಹೆಂಗಪ್ಪ ಅಂದರೆ ಇದನ್ನು ಏನಿದೆ ಅಲ್ಲ, ಇದನ್ನು ಡಿವೈಡೆಡ್ ಬೈ ತ್ರೀ ಮಾಡಿದ್ರೆ, ಡಿವೈಡೆಡ್ ಬೈ ತೌಸಂಡ್ ಮಾಡಿದರೆ ನಮಗೆ ಏನು ಸಿಗುತ್ತೆ, ಕಿಲೋಮೀಟರ್ ಪರ್ ಸೆಕೆಂಡ್ ಸಿಗುತ್ತೆ. ಓಕೆನಾ? ನೆಕ್ಸ್ಟ್, ಗಾಳಿ ಅನಿಲದಲ್ಲಿ ಬೆಳಕಿನ ವೇಗ ಡ್ಯಾಶ್. ಗಾಳಿ ಅಥವಾ ಅನಿಲದಲ್ಲಿ ಬೆಳಕಿನ ವೇಗ ಎಷ್ಟು ಇರ್ತೈತಪ್ಪ ಅಂದರೆ ಮೂರು ಲಕ್ಷ ಕಿಲೋಮೀಟರ್ ಪರ್ ಸೆಕೆಂಡ್ ಇರ್ತೈತಿ. ನಾನು ಆಗಲೇ ಹೇಳಿದೆ, ಇನ್ನೊಂದು ರೀತಿಯಲ್ಲಿ ನಿಮಗೆ three into ten to the power eight metre per second ಅಂತೂ ಕೂಡ ಕೊಟ್ಟಿದ್ದರೆ ಇದು ಕೂಡ ರೈಟ್ ಆನ್ಸರ್ ಆಗುತ್ತೆ. ಇಲ್ಲಿ ಮೀಟರ್ ಪರ್ ಸೆಕೆಂಡ್ ಕೊಟ್ಟಿದ್ದಾನೆ, ಇಲ್ಲಿ ಕಿಲೋಮೀಟರ್ ಪರ್ ಸೆಕೆಂಡ್, ಇಷ್ಟೇ ಡಿಫ್ರೆನ್ಸ್. ಓಕೆನಾ? ಎಸ್. ನೆಕ್ಸ್ಟ್, ಬಿಳಿಯ ಬೆಳಕು ಎಷ್ಟು ಬಣ್ಣಗಳಿಂದ ಕೂಡಿದೆ? ಈ ಬಿಳಿಯ ಬೆಳಕು ಇದೆಯಲ್ಲ ಅದು ಏಳು ಬಣ್ಣಗಳಿಂದ ಕೂಡಿರುತ್ತೆ. ನೂರ ಹತ್ತನೆಯ ಪ್ರಶ್ನೆ, ಬಿಳಿಯ ಬಣ್ಣದ ಬೆಳಕು ಏಳು ಬಣ್ಣಗಳಿಂದ ಕೂಡಿದೆ ಎಂದು ಹೇಳಿದ ವಿಜ್ಞಾನಿ ಯಾರು? ನೋಡಿ, ಬಿಳಿಯ ಬೆಳಕು ಏಳು ಬಣ್ಣಗಳಿಂದ ಕೂಡಿದೆ ಅನ್ನೋದು ನಾವು ಹಿಂದಿನ ಕ್ವಶನ್ನಿಂದ ತಿಳ್ಕೊಂಡಿವಿ. ಹಾಗಾದರೆ ಅದು ಏಳು ಬಣ್ಣದಿಂದ ಕೂಡೈತತೆ ಹೇಳಿದಂಥ ವಿಜ್ಞಾನಿ ಯಾರು ಅಂತ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ ನೋಡ್ತಾ ಬರೋದಾದರೆ ಸರ್ ಐಸಾಕ್ ನ್ಯೂಟನ್. ಯಾರು? Sir Isaac Newton. ಓಕೆನಾ? ನೆಕ್ಸ್ಟ್, ಕಾಮನಬಿಲ್ಲಿನಲ್ಲಿ ಕಂಡುಬರುವ ಒಟ್ಟು ಬಣ್ಣಗಳು. ಕಾಮನಬಿಲ್ಲಿನಲ್ಲಿ ಕಂಡುಬರುವಂಥ ಒಟ್ಟು ಬಣ್ಣಗಳ ಸಂಖ್ಯೆ ಎಷ್ಟಪ್ಪ ಅಂದರೆ ಏಳು. ಎಷ್ಟು? ಏಳು. ಅದನ್ನು ನಾವು ವಿಬ್ಜಿಯಾರ್ ಅಂತೇಳಿ ನೆನಪಿಟ್ಕೋಬೋದು. ವಿಬ್ಜಿಯಾರ್.
ವಿಬ್ಜಿಯಾರ್ ಓಕೆನಾ? ವಿ ಅಂದರೆ ವೈಲೆಟ್, ವೈಲೆಟ್ ಅಂದರೆ ನೇರಳೆ ಬಣ್ಣ. ಅದೇ ರೀತಿಯಾಗಿ ಐ ಅಂದರೆ ಇಂಡಿಗೋ, ಇಂಡಿಗೋ ಅಂದರೆ ಬೂದು ಬಣ್ಣ. ಬಿ ಬಿ ಅಂದರೆ ಬ್ಲೂ, ಬ್ಲೂ ಅಂದರೆ ನೀಲಿ ಬಣ್ಣ. ನೆಕ್ಸ್ಟ್ ಜಿ, ಜಿ ಅಂದರೆ ಗ್ರೀನ್, ಗ್ರೀನ್ ಅಂದರೆ ಯಾವುದು? ಹಸಿರು ಬಣ್ಣ. ವೈ ಅಂದರೆ ಯೆಲ್ಲೋ, ಹಳದಿ ಬಣ್ಣ. ಓ ಆರೆಂಜ್, ಆರೆಂಜ್ ಅಂದರೆ ಕಿತ್ತಳೆ ಬಣ್ಣ. ಆರ್ ಅಂದರೆ ರೆಡ್, ಇಲ್ಲಿ ಕೆಂಪು ಬಣ್ಣ. ಈ ರೀತಿಯಾಗಿ ನಾವು ಇದನ್ನು ನೆನಪಿಟ್ಕೋಬೋದು, ವಿಬ್ಜಿಯಾರ್. ಇದ್ರ ಮೇಲೇ ನಿಮಗೆ ಪ್ರಶ್ನೆ ಕೇಳ್ಬೋದು. ಯಾವುದು? ಈ ವಿಬ್ಜಿಯಾರ್ ಏಳು ಬಣ್ಣಗಳ ಮೇಲೆ ನಿಮಗೆ ಪ್ರಶ್ನೆ ಕೇಳ್ಬೋದು. ಯಾವ ರೀತಿ ಕೇಳಿದ್ದಾನೆ ಹಿಂದಿನ ಪ್ರಶ್ನೆ ಪತ್ರಿಕೆಗಳಲ್ಲಿ ಮತ್ತು ಮುಂದೆ ಯಾವ ರೀತಿ ಕೇಳ್ಬೋದು ಅನ್ನೋ ಆಧಾರದ ಮೇಲೆ ಒಂದೆರಡು ಮೂರು ಪ್ರಶ್ನೆಗಳನ್ನು ಮಾಡಿದ್ದೀನಿ, ನೋಡೋಣ ಬನ್ನಿ. ಕಾಮನ ಬಿಲ್ಲಿನಲ್ಲಿನ ಕಾಮನ ಬಿಲ್ಲಿನ ಮಧ್ಯದಲ್ಲಿ ಕಂಡುಬರುವ ಬಣ್ಣ ಯಾವುದು? ನಾವೇನು ಕಾಮನ ಬಿಲ್ಲು ನೋಡ್ತೀವಲ್ಲ, ಆ ಕಾಮನ ಬಿಲ್ಲಿನಲ್ಲಿ ಏಳು ಬಣ್ಣಗಳು ಬರ್ತವು. ಅದೇ ವಿಬ್ಜಿಯಾರ್ ಅಂತ ಬರ್ತಿದ್ದೀವಿ. ಯಾವ ರೀತಿ? VIBGYOR, V I B G B G Y O R, VIBGYOR. ಹೌದಾ? ಹಾಗಾದರೆ ಇಲ್ಲಿ ಕಾಮನ ಬಿಲ್ಲಿನ ಮಧ್ಯಭಾಗದಲ್ಲಿ ಕಂಡುಬರುವಂಥ ಬಣ್ಣ ಯಾವುದು? ಈ ಕಡೆ ಮೂರು ಬಿಡಿ, ಈ ಕಡೆ ಮೂರು ಬಿಡಿ, ಮಧ್ಯಭಾಗದಲ್ಲಿ ಗ್ರೀನ್ ಇದೆ. ಯಾವ ಬಣ್ಣ? ಹಸಿರು ಬಣ್ಣ ಕಾಮನ ಬಿಲ್ಲಿನ ಮಧ್ಯಭಾಗದಲ್ಲಿ ಕಂಡುಬರುವಂಥ ಬಣ್ಣ. ಈ ಪ್ರಶ್ನೆ ಕೂಡ ಕೇಳ್ಬೋದು ಮತ್ತು ಹಿಂದಿನ ಪ್ರಶ್ನೆ ಪತ್ರಿಕೆಗಳಲ್ಲಿ ಕೇಳಲಾಗಿದೆ. ನೆಕ್ಸ್ಟ್ ಇನ್ನೊಂದು, ಕಾಮನ ಬಿಲ್ಲಿನಲ್ಲಿ ಅತಿ ಕಡಿಮೆ ಬಾಗುವ ಬಣ್ಣ. ಇದಕ್ಕೆ ಸರಿಯಾದ ಉತ್ತರ ನೋಡ್ತಾ ಬರೋದಾದರೆ ಕೆಂಪು ಬಣ್ಣ. ಕೆಂಪು ಬಣ್ಣವು ಕಾಮನ ಬಿಲ್ಲಿನಲ್ಲಿ ಅತಿ ಕಡಿಮೆ ಬಾಗುವ ಬಣ್ಣವಾಗಿದೆ. ಇನ್ನೊಂದು ಪ್ರಶ್ನೆ ಇದೆ ಈ ಕಾಮನ ಬಿಲ್ಲಿಗೆ ಸಂಬಂಧಪಟ್ಟಂತೆ. ಕಾಮನ ಬಿಲ್ಲಿನಲ್ಲಿ ಅತಿ ಹೆಚ್ಚು ಬಾಗುವ ಬಣ್ಣ, ಕಾಮನ ಬಿಲ್ಲಿನಲ್ಲಿ ಅತಿ ಹೆಚ್ಚು ಬಾಗುವ ಬಣ್ಣ ಯಾವುದಪ್ಪ ಅಂದರೆ ನೇರಳೆ ಬಣ್ಣ. ಯಾವ ಬಣ್ಣ? ನೇರಳೆ ಬಣ್ಣ. ಓಕೆ, ನೆಕ್ಸ್ಟ್, ನಕ್ಷತ್ರಗಳು ಹೊಳೆಯಲು ಈ ಕೆಳಗಿನ ಯಾವ ವಿದ್ಯಮಾನ ಕಾರಣವಾಗಿದೆ? ಇದಕ್ಕೆ ಸರಿಯಾದ ಉತ್ತರ ನೋಡ್ತಾ ಬರೋದಾದರೆ ಬೆಳಕಿನ ವಕ್ರೀಭವನ. ಯಾವುದು? ಬೆಳಕಿನ ವಕ್ರೀಭವನವು ನಕ್ಷತ್ರಗಳು ಹೊಳೆಯಲು ಕಾರಣವಾಗಿರುವಂಥ ಒಂದು ವಿದ್ಯಮಾನ. ನೀರಿನಲ್ಲಿ ಮುಳುಗಿದ ನಾಣ್ಯವು ಸ್ವಲ್ಪ ಮೇಲಕ್ಕೆ ಬಂದಂತೆ ಕಾಣುವುದು, ಇದಕ್ಕೆ ಕಾರಣವಾದ ವಿದ್ಯಮಾನ ಯಾವುದು ಅಂತ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ ನೋಡ್ತಾ ಬರೋದಾದರೆ ಆ್ಯಸ್ it is same ಬೆಳಕಿನ ವಕ್ರೀಭವನ. ಹೌದಾ? ಹಾಗಾದರೆ ಈ ಬೆಳಕಿನ ವಕ್ರೀಭವಕ್ಕೆ ಭವನಕ್ಕೆ ಸಂಬಂಧಪಟ್ಟಂಥ ಕೆಲವೊಂದಿಷ್ಟು ವಿದ್ಯಮಾನಗಳನ್ನು ನೋಡ್ತಾ ಬರೋಣ ಬನ್ನಿ. ಬೀಕರಿನಲ್ಲಿಟ್ಟ ಕೋಲು ಅಥವಾ ಸೀಸ ಸೀಸ್ ಪೆನ್ಸಿಲ ಮುರಿದಂತೆ ಕಾಣುವುದು. ಅಂದರೆ ಒಂದು ಬೀಕರ್ನಲ್ಲಿ ನಾವು ಏನು ಮಾಡಿವಿ, ನೀರು ತುಂಬಿವಿ, ಆ ನೀರಿನಲ್ಲಿ ಒಂದು ಕೋಲನ್ನು ಅಥವಾ ಸೀಸ್ ಪೆನ್ಸಿಲನ್ನು ಹಾಕಿದ್ದೀವಿ. ಅದು ನಮ್ಗೆ ಹೊರಲಿಂತ ನೋಡಿದಾಗ ಯಾವ ರೀತಿ ಕಾಣುತ್ತೆ? ಮುರಿದಂತೆ ಕಾಣುತ್ತೆ. ಇದು ಕೂಡ ಏನು ಬೆಳಕಿನ ವಕ್ರೀಭವನಕ್ಕೆ ಒಂದು ವಿದ್ಯಮಾನಕ್ಕೆ ಒಂದು ಕಾರಣ. ನೆಕ್ಸ್ಟ್, ಕಾಮನಬಿಲ್ಲು ಉಂಟಾಗಲು ಕೂಡ ಬೆಳಕಿನ ವಕ್ರಭವನ ಕಾರಣವಾಗುತ್ತೆ. ಮತ್ತು ಈಗ ನಾವೇನಾದರೂ ಎಲ್ಲಾದರೂ ಒಂದು ಇದಕ್ಕೆ ಹೋದಿವತ್ತೆ ತಿಳ್ಕೊಳ್ಳಿ, ಎಲ್ಲಪ್ಪ ಅಂದರೆ ಸ್ವಿಮ್ಮಿಂಗ್ ಪೂಲ್ಗೆ. ಸ್ವಿಮ್ಮಿಂಗ್ ಪೂಲ್ಗೆ ಹೋದಾಗ ನಮ್ಗೆ ಅದರ ತೆಳಭಾಗ ತಳಭಾಗ ಇರ್ತೈತಲ್ಲ, ಅದು ಎಷ್ಟು ಆಳವಾಗಿರುತ್ತಲ್ಲ ಅದಕ್ಕಿಂತ ಸ್ವಲ್ಪ ಮೇಲಕ್ಕೆ ಬಂದಂತೆ ನಮ್ಗೆ ಕಾಣ್ತೈತಿ. ಇದಕ್ಕೆ ಕಾರಣ ಏನಪ್ಪ ಅಂದರೆ ಬೆಳಕಿನ ವಕ್ರೀಭವನ. ಓಕೆನಾ? ನೆಕ್ಸ್ಟ್, ಮರೀಚಿಕೆ ಮತ್ತು ವಜ್ರ ಹೊಳೆಯಲು ಕಾರಣವಾದ ವಿದ್ಯಮಾನ. ಮರೀಚಿಕೆ ಮತ್ತು ವಜ್ರ ಹೊಳೆಯಲು ಕಾರಣವಾದಂಥ ವಿದ್ಯಮಾನ ಯಾವುದಂತ ನೋಡ್ತಾ ಬರೋದಾದರೆ ಸಂಪೂರ್ಣ ಆಂತರಿಕ ಪ್ರತಿಫಲನ, ಟೋಟಲ್ ಇಂಟರ್ನಲ್ ರಿಫ್ಲೆಕ್ಷನ್. ಹೌದಾ? ಈ ಟೋಟಲ್ ಇಂಟರ್ನಲ್ ರಿಫ್ಲೆಕ್ಷನ್ಗೆ ಸಂಬಂಧಪಟ್ಟಂತೆ ನೋಡ್ತಾ ಬರೋದಾದರೆ ವಾಹನದ ಪ್ರತಿಫಲಕಗಳು ಅದಾವಲ್ಲ, ಆ ಪ್ರತಿಫಲಕಗಳು ಕೂಡ ಹೊಳೆಯಲು ಇದು ಬೆಳಕಿ ಆಂತ ಸಂಪೂರ್ಣ ಆಂತರಿಕ ಪ್ರತಿಫಲನ ಅಥವಾ T I R total internal reflection ಕಾರಣವಾಗಿದೆ. ಅದೇ ರೀತಿಯಾಗಿ ಆಪ್ಟಿಕಲ್ ಫೈಬರ್ ಅಂತ ಬರುತ್ತೆ. Optical fibre optical sorry optical fibre ಅಥವಾ ದ್ಯುತಿತಂತು ಅಂತ ಕರಿತೀವಿ. ಆ ದ್ಯುತಿತಂತು ಅಥವಾ ಆಪ್ಟಿಕಲ್ ಫೈಬರ್ ಇದು ಕೂಡ ಯಾವ ಒಂದು ಇದರ ಮೇಲೆ ಕಾರ್ಯನಿರ್ವಹಿಸುತ್ತೆ ಅಂತ ನೋಡ್ತಾ ಬರೋದಾದರೆ T I R total internal reflection ಅಥವಾ ಸಂಪೂರ್ಣ ಆಂತರಿಕ ಪ್ರತಿಫಲನದ ಮೇಲೆ ಇದು ಕಾರ್ಯವನ್ನು ನಿರ್ವಹಿಸುತ್ತೆ. ಇದು ಎಕ್ಸಾಮ್ ಎಕ್ಸಾಮ್ಗೆ ಆಗಿದೆಯಾ ಪ್ರಶ್ನೆ? ಯಾವುದು ದ್ಯುತಿತಂತುಗಳ ಮೇಲೆ ಪ್ರಶ್ನೆ ಕೇಳಲಾಗಿದೆ. ಮರೀಚಿಕೆ ಮತ್ತು ವಜ್ರ ಹೊಳೆಯಲು ಕಾರಣದ ಮೇಲೆ ಕೂಡ ಪ್ರಶ್ನೆಯನ್ನು ಕೇಳಲಾಗಿದೆ. ನೆಕ್ಸ್ಟ್, ಬೆಳಕಿನ ಚದುರುವಿಕೆಯ ಬಗ್ಗೆ ಸಂಶೋಧನೆ ನಡೆಸಿದ ವಿಜ್ಞಾನಿ. ಇದಕ್ಕೆ ಸರಿಯಾದ ಉತ್ತರ sir C V Raman. Sir C V Raman ಅವರು ಏನು ಮಾಡ್ತಾರೆ, ಹತ್ತೊಂಬತ್ತು ನೂರ ಇಪ್ಪತ್ತೆಂಟರಲ್ಲಿ ಈ ಬೆಳಕಿನ ಚದುರುವಿಕೆಯ ಬಗ್ಗೆ ಸಂಶೋಧನೆಯನ್ನು ನಡೆಸ್ತಾರೆ. ಈ ಸಂಶೋಧನೆಗಾಗಿ ಅವರಿಗೆ ಭೌತಶಾಸ್ತ್ರ ವಿಭಾಗದಲ್ಲಿ, ಯಾವ ವಿಭಾಗ? ಭೌತಶಾಸ್ತ್ರ ವಿಭಾಗದಲ್ಲಿ ನೊಬೆಲ್ ಪ್ರಶಸ್ತಿಯು ಕೂಡ ದೊರೆತೈತೆ. ಎಷ್ಟರಲ್ಲಿ ಆ ನೊಬೆಲ್ ಪ್ರಶಸ್ತಿ ದೊರೆಯಿತು ಅಂತ ನೋಡ್ತಾ ಬರೋದಾದರೆ ಹತ್ತೊಂಬತ್ತು ನೂರ ಮೂವತ್ತರಲ್ಲಿ ದೊರೆತಿದೆ. ಯಾವುದಕ್ಕಾಗಿ? ಬೆಳಕಿನ ಚದುರುವಿಕೆಗಾಗಿ. ಹೌದಾ? ಸ್ಕ್ಯಾಟರಿಂಗ್ ಆಫ್ ಲೈಟ್ ಅಂತ ಕೂಡ ಕರಿತೀವಿ. ಮತ್ತು ಇದನ್ನು ರಾಮನ್ ಎಫೆಕ್ಟ್ ಅಂತ ಕೂಡ ನಾವು ಕರಿತೀವಿ. ಓಕೆನಾ? ನೆಕ್ಸ್ಟ್, ರಾಷ್ಟ್ರೀಯ ವಿಜ್ಞಾನ ದಿನವನ್ನು ಪ್ರತಿ ವರ್ಷ ಯಾವಾಗ ಆಚರಿಸುತ್ತಾರೆ? ಇದಕ್ಕೆ ಸರಿಯಾದ ಉತ್ತರ ನೋಡ್ತಾ ಬರೋದಾದರೆ ಫೆಬ್ರವರಿ ಇಪ್ಪತ್ತೆಂಟು. ಪ್ರತಿ ವರ್ಷ ಫೆಬ್ರವರಿ ಇಪ್ಪತ್ತೆಂಟರಂದು ಏನಂತ ಆಚರಣೆ ಮಾಡಲಾಗುತ್ತೆ ಅಂದರೆ ರಾಷ್ಟ್ರೀಯ ವಿಜ್ಞಾನ ದಿನವಾಗಿ ಆಚರಣೆ ಮಾಡಲಾಗುತ್ತೆ. ಯಾಕಪ್ಪ ಅಂದರೆ ಸರ್ ಸಿ ವಿ ರಾಮನ್ ಅವರು ಹತ್ತೊಂಬತ್ತು ನೂರ ಇಪ್ಪತ್ತೆಂಟು ಫೆಬ್ರವರಿ ಇಪ್ಪತ್ತೆಂಟರಂದು ಫೆಬ್ರವರಿ ಇಪ್ಪತ್ತೆಂಟರಂದು ಏನು ಮಾಡ್ತಾರೆ, ಬೆಳಕಿನ ಚದುರುವಿಕೆಯನ್ನು ಜಗತ್ತಿಗೆ ಪರಿಚಯಿಸ್ತಾರೆ. ಆ ದಿನವಾದಂಥ ಫೆಬ್ರವರಿ ಇಪ್ಪತ್ತೆಂಟನ್ನು ನಾವು ಪ್ರತಿ ವರ್ಷ ರಾಷ್ಟ್ರೀಯ ವಿಜ್ಞಾನ ದಿನವಾಗಿ ಆಚರಣೆ ಮಾಡ್ತೀವಿ. ನೆಕ್ಸ್ಟ್, ಸಾಬೂನಿನ ಗುಳ್ಳೆಗಳು ಹೊಳೆಯಲು ಕಾರಣವಾದ ವಿದ್ಯಮಾನ. ಸಾಬೂನಿನ ಗುಳ್ಳೆಗಳು ಹೊಳೆಯಲು ಕಾರಣವಾದ ವಿದ್ಯಮಾನ ಯಾವುದಪ್ಪ ಅಂದರೆ ಬೆಳಕಿನ ವ್ಯತಿಕರಣ. ಬೆಳಕಿನ ವ್ಯತಿಕರಣದಿಂದ ಏನಾಗುತ್ತೆ, ಈ ಸಾಬೂನಿನ ಗುಳ್ಳೆಗಳು ಹೊಳಿತವು. ಅದ್ರ ಜೊತೆಗೆ ರಸ್ತೆಯ ಮೇಲೆ ಏನಾದರೂ ನೀರು ಚೆಲ್ಲಿತ ತಿಳ್ಕೊಳ್ಳಿ. ಆ ನೀರಿನ ಮೇಲೆ ಸ್ವಲ್ಪ ಪ್ರಮಾಣದಲ್ಲಿ ಇಂಧನ ಚೆಲ್ಲಿತಪ್ಪ ಅಂದರೆ ಅಲ್ಲಿ ಏನಾಗುತ್ತೆ? ಸೂರ್ಯನ ಬೆಳಕು ಅದರ ಮೇಲೆ ಬಿದ್ದಾಗ ಅದು ವಿವಿಧ ಬಣ್ಣಗಳಲ್ಲಿ ಏನಾಗುತ್ತೆ? ಕಾಣುತ್ತೆ. ಅದಕ್ಕೆ ಕಾರಣ ಏನಪ್ಪ ಅಂದರೆ ಬೆಳಕಿನ ವ್ಯತಿಕರಣವೇ ಕಾರಣವಾಗಿದೆ. ಹೌದಾ? ಇದಿಷ್ಟು ಏನಾಗಿತ್ತಪ್ಪ ಅಂದರೆ ಏಟ್ಲಿಂದ ಎಂಟನೇ ತರಗತಿಯಿಂದ ಹತ್ತನೇ ತರಗತಿವರೆಗಿನ ಸೈನ್ಸ್ನ ಪಠ್ಯಪುಸ್ತಕ, ಅಂದರೆ ಸರ್ಕಾರಿ ಪಠ್ಯಪುಸ್ತಕದಲ್ಲಿರುವಂಥ ಇಂಪಾರ್ಟೆಂಟ್ ಕ್ವಶನ್ಸ್ಗಳ ಕ್ಲಾಸ್ ಆಗಿತ್ತು. ಇದೇ ರೀತಿಯ ಇನ್ನಿತರ ತರಗತಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.